ನನಗೆ ವೇತನ ಸರಿಯಾಗಿ ಅಂದರೆ ಈ ಸರ್ಕಾರಿ ಮತ್ತು ಅನುದಾನಿತ ಶಿಕ್ಷಣ ಸಂಸ್ಥೆಗೆ ಏನು ವೇತನ ಸಿಗಬೇಕು, ಆ ವೇತನ ನಮ್ಮ ಸಂಸ್ಥೆಯಲ್ಲಿ ಆ ಥರ ಸಿಗ್ತಾಯಿಲ್ಲ. ಹಾಗಾಗಿ ಡಾಕ್ಟರ್ ಜೆ.ಆರ್. ಹೆಬ್ಬೂರ್ ಸರು ಈ ಥರ ಒಂದು ಸಂಘ ಸಂಸ್ಥೆಯನ್ನು ಕಟ್ಟಿ, ಈ ಸಂಘದಿಂದ ಒಬ್ಬ ಸಂಸ್ಕಾರವುಳ್ಳ ಶಿಕ್ಷಕನು ಈ ವಿಧಾನ ಪರಿಷತ್ತಿಗೆ ಆಯ್ಕೆಯಾಗಿ ಎಲ್ಲ ಅಂದರೆ ಈ ಅನುದಾನಿತ ಮತ್ತು ಅನುದಾನಿತ ರಹಿತ ಮತ್ತು ಎಲ್ಲರಿಗೂ ಒಂದೇ ರೀತಿಯಾಗಿ ವೇತನ ಸಿಗಲಿ ಎಂದು ಹೋರಾಟ ಮಾಡಲು ಅವರಿಗೆ ಕೈ ಜೋಡಿಸಿ ನಾನು ಕೂಡ ಈ ಸಂಘದಲ್ಲಿ ರಾಜ್ಯ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ದೇನೆ. ಈ ಒಂದು ಅವಕಾಶ ನೀಡಿದ ಅವರಿಗೆ ನಾನು ಚಿರಋಣಿಯಾಗಿರುತ್ತೇನೆ. ಮತ್ತು ವಿಧಾನ ಪರಿಷತ್ತಿಗೆ ಶಿಕ್ಷಕರ ಆಯ್ಕೆ ಮಾಡೋದಕ್ಕಿಂತ ಸೂಕ್ತ ವ್ಯಕ್ತಿ ಸಿಕ್ಕಿದ್ದಾರೆ ಎಂದು ಅವರ ಹಿಂಬಾಲಕರಾಗಿ ನಾನು ಕೂಡ ಈ ಸಂಘಕ್ಕೆ ಸೇರಿಕೊಂಡು ಹೋರಾಟಕ್ಕೆ ನಾನು ಕೂಡ ಕೈ ಜೋಡಿಸ್ತೇನೆ, ಕೈ ಜೋಡಿಸ್ತಾ ಇರ್ತೇನೆ ಹಾಗೂ ಮುಂದುವರಿತೇನೆ ಅಂತೇಳಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಕರ್ನಾಟಕ ಮಾತೆ. ಹಾಗೂ ಈ ಒಂದು ಹಿಂದಿಯಲ್ಲಿ ಕಬೀರ್ದಾಸ್ ಹೇಳ್ತಾರೆ, ಗುರು ಗೋವಿಂದ ದೋ ಕಡೆ ಕಾಕೆ ಲಾಂಗು ಪಾಯೆ. ಹಾಗೆ ಗುರು ಮತ್ತು ಶಿಕ್ಷಕ ಒಂದು ಕಡೆ ಎದ್ದು ನಿಂತಾಗ, ಗುರು ಮತ್ತು ದೇವರು ಒಂದು ಕಡೆ ನಿಂತ್ಕೊಂಡಾಗ ಪ್ರಥಮ ನಾನು ಯಾರಿಗೆ ಕಾಲು ಬೀಳಬೇಕಪ್ಪ ಅಂದರೆ ನಾನು ಗುರುವಿಗೆ. ಹಾಗಾಗಿ ಗುರುವಿಗೆ ಒಂದು ಒಳ್ಳೆ ಅಂದರೆ ಸ್ಥಾನಮಾನ ಇದೆ, ಜಗತ್ತಿನಲ್ಲಿ ಒಂದು ಸ್ಥಾನಮಾನ ಇದೆ, ಆದರೆ ಈಗ ಸರಿಯಾಗಿ ವೇತನ ಸಿಗ್ತಾ ಇಲ್ಲ. ಆ ವೇತನ ಸಿಗಲಿ ಈ ಸಂಸ್ಥೆಯಿಂದ ಅಂತ ನಾನು ಕೈ ಜೋಡಿಸಿ ಹೋರಾಟಕ್ಕೆ ಕೈ ಜೋಡಿಸಿದ್ದೇನೆ. ಧನ್ಯವಾದಗಳು.